ನಮ್ಗೆ ಹಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಸರ್, ಮೋಸ ಆಗಬಾರ್ದು ಸರ್. ಕಣ್ಣಲ್ಲಿ ರಕ್ತ ಬಂದಿದೆ ಸರ್, ನನ್ನ ರಕ್ತ ಸುರ್ಸಿದ್ದೀನಿ ಸರ್, ನಾನು ರಕ್ತ ಸುರ್ಸಿದ್ದೀನಿ ಸರ್. ನನ್ನ ಮೋಸ ಮಾಡಿ ಇವತ್ತು ನನ್ನ ಬೀದಿಗೆ ಬಿಟ್ಬಿಟ್ಟು ಹೋದೆ ಸರ್. ನಮ್ಮ ಹೀರೋಯಿನ್ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಎಷ್ಟು ಆ ಹುಡುಗಿ ನನಗೆ ದುಡ್ಡು ಹಾಕಿದ್ದಾಳೆ ಸರ್. ಯಾರು ಸರ್ ಅವ್ರು ನನಗೆ? ನನ್ನ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ ಸರ್? ಎಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಲಾಸ್ಟಲ್ಲಿ ಕೈ ಹಿಡಿದ್ರು ಸರ್ ಅವರು. ತನ್ನ ಮನೆ ಮನೆಗಳಲ್ಲಿ ಗೊತ್ತಿಲ್ಲದೆ ತನ್ನ ಒಡವೆಗಳು ತಂದು ಕೊಟ್ಟು ನಮ್ಗೆ ಸಿನಿಮಾ ಕಲ್ಸ್ ಮಾಡಿಸ್ಕೊಟ್ರು ಸರ್. ಅವ್ನು ನನ್ನ ಫ್ರೆಂಡ್ ಕೊಟ್ಟು ನಂಗೆ ಹತ್ತು ವರ್ಷ ಆಯ್ತು, ಐದು ವರ್ಷ ಆಯ್ತು ಸರ್ ದುಡ್ಡು ಕೊಟ್ಟು. ಯಾರಿಗೂ ಒಬ್ರಿಗೂ ಒಂದು ರೂಪಾಯಿ ನಾನು ರಿಟರ್ನ್ ಮಾಡೋ ಸ್ಟೇಜಲ್ಲಿ ಇಲ್ಲ ಸರ್. ಇವನ್ ಸಿನಿಮಾ ಕಂಪ್ಲೀಟು ಮಾಡ್ದಿಲ್ಲ, ಸಿನಿಮಾ ಮಾಡ್ಕೊಟ್ಬಿಟ್ಟು ಸಿನಿಮಾ ಮಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆದ್ರೆ ನನಗೆ ಏನು ಸರ್ ಗೊತ್ತಿರುತ್ತೆ ಸಿನಿಮಾ ಮಾಡ್ಕೊಳೋದಕ್ಕೆ? ಇಲ್ಲ ಹೀರೋ ಕತೆ ಇರ್ತದೆ ಸರ್. ಪಾಪ ಹೀರೋ ತನ್ನ ಬೆಳಗಿಂದ ಸಂಜೆವರೆಗೂ ನನ್ನ ಜೊತೆ ಸತತ ಕಾಂಟ್ಯಾಕ್ಟಲ್ಲಿ ಇರ್ತಾನೆ ಸರ್. ಇವನ ಬಗ್ಗೆ ನನ್ಗೆ ಇಲ್ಲದೇ ಇರೋ ಅನ್ನೋ ಬೇಡದೇ ಇರೋ ಚಾಡಿಗಳೆಲ್ಲ ಹೇಳ್ತಿದ್ದ, ಹೀರೋ ಸರಿ ಇಲ್ಲ, ಹೀರೋ ಹಂಗೆ, ಹೀರೋ ಹಿಂಗೆ, ಆಟಿಟ್ಯೂಡ್ ಪರ್ಸನ್. ಬಟ್ ನನ್ನ ಕೊನೆಗೆ ನಿಲ್ತಿರೋದು ರಾಜೀವೇ ಸರ್. ನಾನು ಗಂಡ ಘೋಷ ಎಲ್ಲರ ಮುಂದೆ ಹೇಳ್ತೀನಿ ಸರ್, ರಾಜೀವೇ ನಿಲ್ತಿರೋ ಸರ್ ನನ್ನ ಸಪೋರ್ಟ್ಗೆ. ಇನ್ನು ಯಾರೂ ನಿಲ್ತಿಲ್ಲ ಸರ್, ಇಡೀ ಇಂಡಸ್ಟ್ರಿಯಲ್ಲಿ ಯಾರೂ ನಿಲ್ತಿಲ್ಲ ಸರ್, ಅವನೊಬ್ಬನೇ ಸರ್ ನಿಲ್ತಿರೋದು
ಸರ್. ಈಗ ನೀವು ಸೇಫ್ ಆಗೋದಕ್ಕೆ ಟಿ ವಿ ರೈಟ್ಸ್ ಏನಾರು ಮಾಡ್ಕೊಡ್ತೀರಾ?
ಸರ್. ಖಂಡಿತವಾಗ್ಲೂ ಯಾರು ಮಾಡ್ತಿಲ್ಲ ಸರ್.
ಅಲ್ಲಲ್ಲ ಅಲ್ಲ, ಅದು ನೀವು ಇರೋದು ನಿಮ್ದು ನಿಮ್ದು ಇರೋದ್ರಿಂದ, ರೈಟ್ಸ್ ನಿಮ್ದಿರೋದ್ರಿಂದ, ರಾಜೀವ್ ಇರೋದ್ರಿಂದ ನೀವು ಟಿ ವಿ ರೈಟ್ಸ್ ಏನಾರು
ಆಗಲಿ, ಮಾತಾಡ್ತಾ ಇದ್ದೀನಿ.
ಸರ್ ಅದನ್ನ ಅಪ್ರೋಚ್ ಮಾಡ್ತಾ ಇದೀವಿ ಸರ್, ರಾಜೀವ್ ಮಾಡ್ತಾ ಇದ್ದಾರೆ, ರಾಜೀವ್ ಮಾಡ್ತಾ ಇದ್ದಾರೆ ಸರ್,
ಯಾಕಂದ್ರೆ ನಿಮ್ಗೆ ಒಂದಷ್ಟು ಸೇಫ್ ಆಗ್ತೀರಿ.
ಇಲ್ಲ, ಈ- ಈ- ಆ ವೇ ಕರೆಕ್ಟ್ ಸರ್, ಅದು ಮಾತಾಡಿದೆ.
ಅದು ಮಾಡ್ತಾ ಇದೀವಿ sir, we are doing that, ಅದು ಮಾಡ್ತಾ ಇದೀವಿ
ಕಾಲ ಕಾಲಕ್ರಮಣ ಇದೆ. ಇವಾಗ ಅವ್ರದ್ದು ರೂಲ್ಸ್ ಬೇರೆ ಇದೆ. ಸೊ ಹಂಗಾಗಿ ನಾವು ಡೇಟ್ ಅನೌನ್ಸ್ ಮಾಡಬೇಕು.
ಸರ್. ಸಿನಿಮಾ ರಿಲೀಸ್ ನೋಡಿ ಸರ್, ನಿರ್ಮಾಪಕರ ಕಷ್ಟ ಏನು ಅಂತ ಇವಾಗ ಫಾರ್ ಎಕ್ಸಾಂಪಲ್ ನಿನ್ನೆ ಒಂದು ಎಕ್ಸಾಂಪಲ್ ಆಗಿದೆ ಇಂಡಸ್ಟ್ರಿಯಲ್ಲಿ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ಅದೇನೇ ಆಗಿರ್ಬೋದು, ಏನೇ ವಿಚಾರ ಆಗಿರ್ಬೋದು. ಬಟ್ ನಿರ್ಮಾಪಕರನ್ನ ಉಳಿಸ್ಕೊಳ್ಳಿ ಸರ್, ನಿರ್ಮಾಪಕರಿಗೆ ಮೋಸ ಮಾಡಬೇಡಿ ಸರ್. ನಾನು ಕೇಳೋದು ನಿರ್ದೇಶಕರುಗಳಲ್ಲೂ ನಿಮಗೂ ಒಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ನಿಮ್ಗೆ ಹೆಂಗೊಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ಒಂದು ಭವಿಷ್ಯ ಇದೆ ಸರ್. ನಿರ್ಮಾಪಕ ತನ್ನ ಮನೆ ಮಠ ಮಾರ್ಕೊಂಡು ಇರೋ ಬರೋದೆಲ್ಲ ಸಾಲ ಸಾಲ ಮಾಡಿ ತಗೊಂಬಂದು ನಿಮ್ಮ ಮೇಲೆ ಹಾಕಿದ್ರೆ ನೀವು ಅಟ್ಲೀಸ್ಟ್ ಅವನ್ನ ಫಿಫ್ಟಿ ಪರ್ಸೆಂಟ್ ಸೇಫ್ ಝೋನ್ ಮಾಡೋದಕ್ಕೆ ನೋಡಿ ಸರ್. ಐವತ್ತು ಪರ್ಸೆಂಟ್ ಮಾಡಿ ಸರ್, ಅವ್ನ ಜೀವನ ಅವನು ಹೆಂಗೋ ಮಾಡ್ಕೊಂತಾನೆ. ನಿಮ್ಮ ಥರನೇ ಅವನಿಗೂ ಒಂದು ಕಣ್ ಕನಸಿರುತ್ತಲ್ಲ ಸರ್. ನಾನು ತುಂಬ ದೊಡ್ಡ ಕನಸು ಹೊತ್ತು ಬಂದಿದ್ದು ಸರ್ ಕನ್ನಡ ಇಂಡಸ್ಟ್ರಿಗೆ
ನೀವು ಬಂದಿರೋದು ಒಳ್ಳೇದೇ. ಒಬ್ಬ producer ಆಗೋನ್ ಫಸ್ಟು ಸಿನಿಮಾ ಬಗ್ಗೆ ಒಂದು ಬೇಸಿಕ್ ತಿಳ್ಕೊಂಡು ಬರಬೇಕು, ಅದು ನಿಮ್ಮಿಂದ ಕಲಿಬೇಕು.
ಸರ್. ಖಂಡಿತ ನಾನು ಕೆಲವು ವಿಚಾರ
ಯಾಕಂದ್ರೆ ಸಿನಿಮಾ ಮಾಡೋದು ಸಿನಿಮಾ ಮಾಡೋದು ದೊಡ್ಡದಲ್ಲ. ಒಬ್ಬ ನಿರ್ಮಾಪಕನಿಗೆ ಒಂದು ಸಿನಿಮಾ ಮಾಡೋಕೆ ಮುಂಚೆ ಏನು ಮಾಡ್ತೀನಿ, ಹೇಗಾಗ್ತಿದೆ ಅನ್ನೋದನ್ನು ಫಸ್ಟ್ ನೀವು ಕಲ್ತಿದ್ರೆ ಈ ಸಮಸ್ಯೆ ನಿಮ್ಗೆ
ಸರ್ ಕೆಲವು ವಿಚಾರಗಳು ನಾ ಸರ್ ಇವಾಗ ಏನಾಯಿತು ಅಂದರೆ, ಇವು ನನ್ಗೆ ನೀವು ಯಾರು ಅಂತ ಏನೂ ಗೊತ್ತಿರಲ್ಲ. ಒಂದು ವ್ಯಕ್ತಿ ನಮ್ಮ ಜೊತೆ ಒಡನಾಟದಲ್ಲಿ ಇದ್ದಾಗೆ ಅವ್ನು ಏನು ಅಂತ ನಮಗೆ ಗೊತ್ತಾಗುತ್ತೆ ಸರ್.
ರಾಜೀವ್ಗಿಂತ ಬೇಕೇನ್ರಿ
ರಾಜೀವ್ನು ಅದೇ ಥರ ನಂಬಿಸಿ ಮೋಸ ಮಾಡಿರೋ ಸರ್. ರಾಜೀವ್ ಏನು ಇವಾಗ ಇರೋದಲ್ಲ, ರಾಜೀವ್ ಆರು ವರ್ಷದಿಂದ ಇದ್ದಾನೆ.
That is got a different story, sir. ನಂಗೆ ಪ್ರದೀಪ್ ಪರಿಚಯ ಇಲ್ಲ.
ರಾಜೀವ್ ನನಗೆ ಪರಿಚಯ ಆಗಿದ್ದು, ನನಗೆ ರಾಜೀವ್ ಪರಿಚಯ ಆಗಿದ್ದೆ ಈ ನಿರ್ದೇಶಕನಿಂದ.
Don't know.
ನನಗೆ ರಾಜೀವ್ ಯಾರು ಅಂತ ನನಗೆ ಪರ್ಸನಲ್ ಆಗಿ ಗೊತ್ತಿಲ್ಲ.
ರಾಜೀವ್ ಜೊತೆ ಹೇಗಿದ್ರು ಡೈರೆಕ್ಟ್ರು?
ಅದೇ ಸರ್ ನಾನು ಹೇಳ್ತೇನೆ
ಅದೇ ಪರಿಚಯ ಅಲ್ವಾ?
ಪರಿಚಯನಾ?
Sir.
ಅವಾಗ ನಿಮ್ ಜೊತೆ ಹೇಗಿದ್ರು ಅಂತ?
ಹಾ, ನನ್ ನನಗೆ ನನಗೆ ತುಂಬಾ ಹತ್ರವಾಗಿರೋ ಸ್ನೇಹಿತರು ಇಲ್ಲಿದ್ದಾರೆ, ಕೆಲವು ಕೆಲವರು ಇದ್ದಾರೆ, ಗೊತ್ತಿರೋರು ಇದ್ದಾರೆ, ಎಲ್ಲರೂ ಇವಾಗಿಂದ ನೋಡ್ತಾ ಇರೋದಲ್ಲ, ತುಂಬಾ ಹಳೆ ಹಳೆ ಹಳೆಯಿಂದ ನೋಡ್ತಾ ಇರೋದು. ಆ, ಪ್ರತಿ ಒಂದು ಹಂತದಲ್ಲೂ ನಾನು ಯಾವಾಗ್ಲೂ ನನ್ನ ಕೆಲಸ ಏನ್ ಮಾಡ್ಬೇಕು ಅನ್ನೋದನ್ನ ಜಾಸ್ತಿ ಯೋಚನೆ ಮಾಡೋದು. ನನ್ಗೆ ಯಾರು ಬೆರಳು ತೋರಿಸ್ಬಾರ್ದು, ನನ್ನ ಕೆಲಸ ನೀಟಾಗಿ ಮಾಡ್ಬೇಕು ಅಂತ. ಸರ್, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಆ, ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಇವತ್ತು ಬೆಳಗ್ಗೆ ಕೆಲಸ ಬಂತ, ಬೆಳಗ್ಗೆ ರಿಪೋರ್ಟ್ ಆದ್ವಾ, ಸಂಜೆ ಮುಗಿತಾ ಇದೆಯಾ, ಏನಾಯ್ತು ಸರ್, ಇದು ಚೆನ್ನಾಗಾಯ್ತಾ, ಎಲ್ಲ ಆಯ್ತಾ, ಬೇರೆ ಏನಾದ್ರು ಮಾಡ್ಬೇಕಾ, ಇವತ್ತು ಸಂಜೆ ಮುಗಿಸ್ಬೇಕಾ, ಇದು ಲೋಕ ರೂಢಿ ಎಲ್ಲ ಹೇಳೋ ಹೇಳೋ ಅಂಥದ್ದೇನೆ. ಈ ತರದ್ದು ವಿಚಾರದಲ್ಲಿ ಅಕಸ್ಮಾತ್ ನನಗೆ ಹೇಳಿದ್ದೆ ಇವ್ರಿಗೂ ಹೇಳಿದ್ರೆ, ಅಥವಾ ಇವ್ರಿಗೆ ಹೇಳಿದ್ದೆ ನನಗೂ ಹೇಳಿದ್ರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ ನೀನ್ ಕೇಳ್ದಂಗೆ.